ಆಚರಣೆ ಪರವಾಗಿ ಏನು ಕಾರ್ಯಕ್ರಮ ಮಾಡ್ತಾ ಅಲ್ಲ ನಮ್ಮ ಐನ್ ಬಿಸ್ ಪತಿಯಿಂದ ಎಲ್ಲ ನಮ್ಮ ಪದಾರ್ಗಳು ಸ್ನೇಹಿತರೆಲ್ಲ ಸೇರಿ ಸಿಂಪಲ್ ಆಗಿ ಒಂದು ಆಚರಣೆ ಮಾಡಬೇಕು ಅಂತ ಕಾಂಗ್ರೆಸ್ ಕೇಕ್ ಕಟ್ಬಿಡಿ ಆಚರಿಸ್ತಾ ಇದ್ವಿ ಅಷ್ಟೇ ನಾವು ಆಲ್ರೆಡಿ ಮಾಡಿದ್ವಿ ಸ್ಪೆಷಲ್ ವರ್ಕರ್ ಮಾಡಿ ಸಾಕಾಗಿ ಬಿಟ್ಬಿಟ್ಟಿದ್ವಿ ಈ ವರ್ಷ ಏನು ಮಾಡ್ಕೊಂಬಾರ್ದು ಅಂತಿದ್ವಿ ಎಲ್ಲ ಸ್ನೇಹಿತರು ಎಲ್ಲ ಪದಾರ್ಗಳ್ ಸರಿ ಒಂದು ಚೀಟಾಗಿ ಮಾಡ್ತಾ ಇದ್ವಿ ಅಷ್ಟೇ ಅಲ್ಪ ಏನಿಲ್ಲ ಏನ್ ಎಕ್ಸ್ಟ್ ನಮ್ಮ ಲೋಕಸಭೆ ಎಲೆಕ್ಷನ್ ನಮ್ಮ ಕಾಂಗ್ರೆಸ್ ಸದ್ದಿದೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪರವಾಗಿ ಎಲ್ಲರೂ ನಮ್ಮ ಕಾರ್ಯಕರ್ತರು ನಮ್ಮ ಸಂಘ ಸ್ನೇಹಿತರ ಒಗ್ಗಟ್ಟೆ ಕೆಲಸ ಮಾಡಿ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷನ ಕೇಂದ್ರದಲ್ಲಿ ಅಧಿಕಾರ ತೋರಲ್ಲಿ ಕೆಲಸ ಮಾಡ್ತೀವಿ ಅಂತ ಇಷ್ಟ ಇಷ್ಟಪಡ್ತೀವಿ ನಮ್ಮ ಸ್ನೇಹಿತರು ಆಪ್ತ ಸ್ನೇಹಿತರು ಅದೇ ಹೇಳಿದ್ರೆ ಅವ್ರ ಪರವಾಗಿ ನೆಕ್ಸ್ಟ್ ಮುಂದಿನ ಜ ಎಲೆಕ್ಷನಲ್ಲಿ ಚುನಾವಣೆಯಲ್ಲಿ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಬರಬೇಕು ಅಂತ ಇದರಲ್ಲಿ ಇಟ್ಟು ಈಗಿಂದ ಕೆಲಸ ಶುರು ಮಾಡ್ತೀವಿ ನಾವು ಇವತ್ತು ಇದು ಮಾಡಿ ಪ್ರತಿಜ್ಞೆ ಮಾಡ್ತಾ ಇದ್ವಿ ಜಿ ಆರ್ ದಿನೇಶ್ ಅವರು ಐ ಎನ್ ಬಿ ಸಿ ರಾಜ್ಯ ಅಧ್ಯಕ್ಷರು ಹಾಗೂ ನನ್ನ ಆಪ್ತ ಗೆಳೆಯರಾದ ದಿನೇಶ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಸಿ ಪರವಾಗಿ ರಾಜ್ಯದ ಇಂಟರ್ ಪರವಾಗಿ ಸಹ ನಾವು ಹುಟ್ಟುಹಬ್ಬದ ಶುಭಾಶಯ ಮಿತ್ನ ರಾಜ್ಯ ಐ ಎನ್ ಬಿ ಸಿನ ಅಧ್ಯಕ್ಷರು ಅವರ ಜನ್ಮದಿನ ಶುಭಾಶಯಗಳು ಕೊಡ್ತಾ ಎಲ್ಲ ನಮ್ಮ ಸಂಘಟನೆಯ ಇಡೀ ರಾಜ್ಯದಲ್ಲಿ ನಮ್ಮ ಎಲ್ಲ ಪದಾಧಿಕಾರಿಗಳು ಇವತ್ತು ಶುಭ ಕೋರಕ್ಕೆ ಇಡೀ ರಾಜ್ಯದಿಂದ ಬಂದಿದ್ದಾರೆ ಅವರಿಗೆ ಹುಟ್ಟು ಹೋರಾಟಗಾರ ಇಡೀ ರಾಜ್ಯದಲ್ಲಿ ಮತ್ತೊಮ್ಮೆ ಸಂಘಟನೆ ಆಗಲಿ ಯಶಸ್ವಿ ಆಗಲಿ ಅಂತ ದಿನೇಶ್ ಅವರು ಯಾರೇ ಇಷ್ಟ